ನಿಮ್ಮೆಲ್ಲರ ಪ್ರೀತಿಯ ಕನ್ನಡತಿ ಭುವಿ ಇದೀಗ ಅದ್ಭುತ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಬಹಳಷ್ಟು ಜನರಿಗೆ ಒಂದು ವಿಚಾರ ತಿಳಿದ್ರೆ ಖುಷಿಯಾಗೋದು ಗ್ಯಾರಂಟಿ. ಏನಪ್ಪಾ ಅಂದ್ರೆ ಇದೀಗ ಆದಿತ್ಯ ಅಂದ್ರೆ ನಟ ಆದಿತ್ಯ ಅವರ ಜೊತೆ ಈಗ ಒಂದು ಹೊಸ ಸಿನಿಮಾ ಮಾಡ್ತಿದ್ದಾರೆ ಕ್ಯಾಂಗ್ರೋ ಅಂತ. ಆ ಒಂದು ಸಿನಿಮಾದ ಟ್ರೈಲರ್ ಕೂಡ ಬಂದಿದ್ದು ಬಹಳಷ್ಟು ಚೆನ್ನಾಗಿದೆ. ತುಂಬಾನೇ ನಿರೀಕ್ಷೆ ಇರುವಂತ ಸಿನಿಮಾ. ಆದಿತ್ಯ ಅವರ ಜೊತೆ ಆದಿತ್ಯ ಸಿಂಗ್ ಇದ್ದಾರಲ್ಲ, ಅವರ ಜೊತೆ ಮೊದಲ ಒಂದು ಸಿನಿಮಾವಾಗಿ ನಡೆಸ್ತಾ ಇರೋದು ರಂಜನಿ ಅವರು. ಫಸ್ಟ್ ಟೈಮ್ ಸ್ಕ್ರೀನ್ ಶೇರ್ ಮಾಡ್ಕೋತಾ ಇರೋದು ಇವರ ಜೊತೆ. ಈಗಾಗಲೇ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟು ಒಂದು ಮೂರ್ನಾಲ್ಕು ವರ್ಷಗಳಾಗಿದೆ ರಂಜನಿ ಅವರು. ಈಗಾಗಲೇ ಒಂದು ನಾಲ್ಕರಿಂದ ಐದು ಸಿನಿಮಾಗಳನ್ನು ಕೂಡ ಮಾಡಾಗಿದೆ. ಈಗ ಮುಂದಿನ ಮುಂದಿನ ಸಿನಿಮಾ ಕ್ಯಾಂಗ್ರೋ ಅಂತ ಅದ್ಭುತವಾದಂಥ ಟೈಟಲ್ ಅಂತಲೇ ಹೇಳ್ಬೋದು. ಒಂದು ಸಸ್ಪೆನ್ಸ್ ಇರುವಂಥ ಸಿನಿಮಾ. ತುಂಬ ಜನ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ, ಯಾವ ರೀತಿ ರಂಜನಿ ನಡೆಸಿದ್ದಾರೆ, ಯಾವ ರೀತಿ ಇವರ ಒಂದು ಅಂದರೆ ಪೇರ್ ವರ್ಕೌಟ್ ಆಗಿದೆ, ಯಾವ ರೀತಿ ಕಾಣಿಸಿದ್ದಾರೆ ಅಂತ ಜನರು ಕೂಡ ನೋಡೋಕೆ ವೆಯ್ಟ್ ಮಾಡ್ತಿದ್ದಾರೆ. ಟ್ರೈಲರ್ ಕೂಡ ಬಂದಿದೆ. ಆದಷ್ಟು ಬೇಗ ಇನ್ನೇನೊಂದು ಮೂರ್ನಾಲ್ಕು ತಿಂಗಳ ಒಳಗೆ ಸಿನಿಮಾವು ಕೂಡ ಬರುತ್ತೆ. ಅದನ್ನು ನೋಡೋಕೆ ಕೂಡ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಿದ್ದಾರೆ. ನಿಮಗೂ ಕೂಡ ರಂಜನಿ ಅವರು ಇಷ್ಟನ ಕನ್ನಡತಿಯಲ್ಲಿ ತುಂಬಾನೇ ಮೋಡಿ ಮಾಡಿದ್ರು, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿಯೂ ಕೂಡ ನಡೆಸಿದ್ರು. ಇದೀಗ ಹೊಸದೊಂದು ಸಿನಿಮಾದ ಮೂಲಕ ಮತ್ತೊಮ್ಮೆ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡುತ್ತಿದ್ದು ತುಂಬಾ ಅಂದ್ರೆ ತುಂಬಾನೇ ಜನ ಕೂಡ ಖುಷಿ ಪಟ್ಟಿದ್ದಾರೆ. ನಿಮ್ಗೆ ಏನು ಅನಿಸ್ತಾ ಇದ್ರ ಬಗ್ಗೆ ನೀವು ಕೂಡ ಸಪೋರ್ಟ್ ಮಾಡಿದ್ರೆ ನೀವು ಕೂಡ ಗ್ಯಾಂಗ್ರೋ ಎಂಬ ಒಂದು ಸಿನಿಮಾ ರಿಲೀಸ್ ಆದಂಥ ಟೈಮ್ನಲ್ಲಿ ನೋಡ್ತೀರಾ. ಟ್ರೈಲರ್ ಕೂಡ ಬಂದಿದ್ದು ಈಗಾಗಲೇ ನೀವು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನೋಡ್ಬೋದು. ನೋಡಿಲ್ಲ ಅಂದ್ರೂ ಕೂಡ ಮಿಸ್ ಮಾಡಿದ್ರು ನೋಡಿ. ಟ್ರೈಲರ್ ಕೂಡ ತುಂಬಾ ಚೆನ್ನಾಗಿದೆ, ಪ್ರಾಮಿಸಿಂಗ್ ಅಂತ ಕೂಡ ಅನಿಸ್ತಾ ಇದೆ. ಪ್ರತಿಯೊಬ್ಬರು ಕೂಡ ಒಂದು ಒಳ್ಳೆ ಫೀಡ್ಬ್ಯಾಕ್ ಅನ್ನ ಕೊಡ್ತಾ ಇದ್ದಾರೆ. ಜೊತೆಗೆ.